ಈ ಒಂದು ಕ್ವಶನ್ ತೆಗೆದು ಮತ್ತೆ ಈ ಕ್ವಶನ್ ಹಾಕ್ತಾ ಇದ್ದೀನಿ. ಹೇ, ಇಲ್ಲಿದೆ ನಮ್ಮ. ಓಹೋ, ಎಷ್ಟು ನರಮಿದ್ರಿ. Wow wow, oh my god, ಎಷ್ಟು ದೊಡ್ಡದಿದ್ರಿ. ಯಾ, ಇಲ್ಲಿದೆ ನಮಗೆ ಬ್ಯಾಗ್. ಅಮೇಜಿಂಗ್ ಆದ ಒಂದು Unboxing ಮಾಡುವಂತ ಪ್ರಾಡಕ್ಟ್. ಹಾಯ್, ನಮಸ್ಕಾರ ಸ್ನೇಹಿತರೆ, ಇವತ್ತು ನೀವು ನೋಡಿದ್ರು welcome. ಇವತ್ತು ನಾ ಮಾಡ್ತಾ ಇದ್ದೀವಿ ಒಂದು Unboxing. ಮತ್ತೆ ಅಮೆಜಾನ್ದಲ್ಲಿ ನಾವು ಎಷ್ಟು ಹಣ ತಗೊಂಡು ಆ ಈ ಒಂದು ಪೇ ಮಾಡಿ ಒಂದು ಪ್ರಾಡಕ್ಟ್ ನಾವು ತರಿಸಿದೀವಿ ಅನ್ನೋ ನೋಡೋಣ. ಮತ್ತೆ ಅಮೆಜಾನ್ದಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ ಕೂಡ ನೋಡೋಣ. ಮತ್ತೆ ಹೇಳ್ಬೇಕಾಗಿದ್ದು ಈ ಒಂದು ವಿಡಿಯೋ ಬರೀ ಡಿಸ್ಕ್ರಿಪ್ಷನ್ ಸಾರಿ ಡಿಸ್ಕ್ಲೇಮರ್, ಈ ಒಂದು ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಒಂದು ಸ್ಟಡಿ ಪರ್ಪಸ್ಗಾಗಿ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಮತ್ತೆ ಚಾಲು ಮಾಡ್ತಾ ಮಾಡ್ತಾ ಹೇಳ್ಬೇಕಾಗಿದ್ದು ಏನಪ್ಪಾ ಅಂದ್ರೆ, ನಾನು ತರಿಸಿರುವಂತ ಒಂದು ಪ್ರಾಡಕ್ಟ್ ನ ಹೆಸರು ಹೊಚ್ಕೊಂಡು ಮಕ್ಕೊಳೋದು. ಹೌದು, ಕರೆಕ್ಟ್ ಕೇಳ್ತಾ ಇದ್ದಾರೆ, ಹೊಚ್ಕೊಂಡು ಮಕ್ಕೊಳೋದು ಆಗದೆ ಮಸ್ತ್ ಆಗಿ ಒಂದು ಬೆಡ್ಶೀಟ್ ನ, ಬೆಡ್ಶೀಟ್ ಅಂತಾರೆ ಏನಂತ ನನಗೂ ಗೊತ್ತಾಗ್ತಲ್ಲ, ಅವ್ರ ಅರ್ಥ ನಾ ಹೇಳ್ತಾ ಇದ್ದೀನಿ ಏನು ಹೊಚ್ಕೊಂಡು ಮಕ್ಕೊಳೋದು. ಓಕೆ, ಇದನ್ನ
ಓಕೆ, ಇದರ ಹೆಸರು ಬ್ಲಾಂಕೆಟ್ ಅಂತ ಹೇಳಿ Kannada ದಲ್ಲಿ ನಾವು ಹೇಳ್ಬೋದು, ಕಂಬಳಿ ಅಂತೇಳಿ. ಬನ್ನಿ ನೋಡೋಣ ಹೇಗಿದೆ ಅಂತೇಳಿ.
ಮಾಡಿ ಇದ್ರಂತ ಇರುವಂತ ಒಂದು ಎಷ್ಟು ಫೀಲಿಂಗ್, ಎಷ್ಟು ಏನು ಅಮೇಜಿಂಗ್ ಇರುತ್ತೆ ಅನ್ನೋದು ಕೂಡ ನಾವು ನೋಡ್ತಾ ಇದೀವಿ. ಬನ್ನಿ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಓಕೆ, ಇಲ್ಲಿ ನಮ್ಮ ಕೈಯಲ್ಲಿ ಅಮೇಜಿಂಗ್ ಆದ ಒಂದು Unboxing ಮಾಡೋಣಂತ ಪ್ರಾಡಕ್ಟ್. ಇಲ್ಲಿ ನಾವು ಎಷ್ಟು ಹಣನ ಪೇ ಮಾಡಿವಿ ಅಂದ್ರೆ ಹದಿನೈದು ನೂರು ನಾವು ಪೇ ಮಾಡಿ ಈ ಒಂದು ಪ್ರಾಡಕ್ಟ್ ನ ತರಿಸಿದ್ದೀವಿ ಒಚ್ಚಿ ಮಲ್ಕೊಳಕ್ಕೆ. ಹಾಗಾದ್ರೆ ಮಸ್ತ್. ಬನ್ನಿ ಇದನ್ನ ನಾವು ಓಪನ್ ಮಾಡ್ತಾ ಇದೀವಿ. ಓಕೆ, ಯಾ, ಇಲ್ಲಿದೆ ನಮಗೆ ಬ್ಯಾಗ್. ಓಹೋ, bag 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 bag. Okay, ಇದನ್ನ ನಾವು ಪೂರಾ ತೆಗೆದು ನೋಡ್ಬೇಕು. ಓಕೆ, ಹ್ಮ್ ಟೆಡೆನ್ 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 ಟೆಡೆನ್. ಓಕೆ, ಇಲ್ಲಿ ಬರ್ತಾ ಇದೆ ನಮಗೆ ಅಗದಿ ಮಸ್ತ್ ನಿದ್ದೆ ಹತ್ತತ್ತ. ಇದು ಹೊಚ್ಕೊಂಡ್ ಮುಕ್ಕೊಂಡ್ಬಿಟ್ರೆ Luxury ಅಂತ ಹೇಳ್ಬೋದು. ಇದು ಒಂದ್ ಟೈಪ್ Luxury ಅಂತಾನು ಹೇಳ್ಬೋದು.
ಚಳಿಗಾಲದ ಬೆಚ್ಚಗಿನ ಐಷಾರಾಮಿ.
ಓಕೆ, ಇದನ್ನ ನಾವು ತೆಗಿತಾ ಇದೀವಿ. ಮತ್ತೆ ತೆಗೆದು ಹೇಗಿದೆ ಅಂತ ನೋಡ್ತಾ ಇದೀವಿ. ವಾವ್, ಎಷ್ಟು ನರಂ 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 ಇದೆ ರೀ. ಇದನ್ನ ಹಿಡ್ಕೊಂಡ್ರೆ ಟೈಗರ್ನ ಹಿಡ್ಕೊಂಡಂಗಾಗತ್ತ. ಇದನ್ನ ಮೊದಲು ಓಪನ್ ಮಾಡಿ ನೋಡೋಣ. ಓಕೆ, ಎಷ್ಟು ಅದ್ಭುತ. ಓಕೆ, ಇಲ್ಲಿ ನೋಡ್ಬೋದು ನಮಗೆ ಹಚ್ಕೊಳೋದು. ವಾವ್, ಅಮೇಜಿಂಗ್ ಅನಿಸ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ದೊಡ್ಡದಿದೆ ನೋಡಿ, ನೀವೇ ನೋಡಿ. ಓ ಮೈ ಗಾಡ್, ಎಷ್ಟು ದೊಡ್ಡದಿದೆ ರೀ. ಓಕೆ, ಇದೇನಪ್ಪ? Okay, company logo. Okay, oh my god, ಇಲ್ಲಿ ನಾವು ನೋಡ್ತಾ ಇದೀವಲ್ಲ. Oh my god, oh my god, oh my god, ಎಷ್ಟು ದೊಡ್ಡದೈತಿ ಇದು. ಓ ಮೈ ಗಾಡ್. ಓಕೆ, ಎರಡು ಬಂದಾವು. ಇದು ಹ್ಮ್.
ಹ್ಮ್
ಓಕೆ, ಇದು ತಲೆಗೊಂಬೆ ಹಾಕೋದು. ಓಕೆ, ಇದು ಒಂದನೇ ತಲೆಗೊಂಬೆ, ಇನ್ನೊಂದಿದೆ, ಇದು ಎರಡನೇ ತಲೆಗೊಂಬೆ ಹಾಕೋದು. ಓಕೆ, ಇದನ್ನು ಹಾಕಿ ನೋಡೋಣ ಹೆಂಗೆ ಅನ್ಸುತ್ತೆ. ಮತ್ತೆ ಅಗದಿ ಮಸ್ತ್ ನರಮ್ ನರಮ್ ಇದೆ, ಜೀಪ್ ಇದೆ. ವಾವ್, ಎಷ್ಟು ಆರಾಮ್ ಅನ್ಸುತ್ತೆ.
ಇಲ್ಲಿ ನಾವು ನೋಡ್ಬೇಕಾಗಿದ್ದು ಎಷ್ಟು ನರಮ್ ಇದೆ ರೀ.
ಬನ್ನಿ ನೋಡೋಣ.
ವಾವ್. ಓಕೆ, ಓಹೋ, ಎಷ್ಟು ನರಮ್ ಇದೆ ರೀ. ವಾವ್ ವಾವ್ ವಾವ್. ಹಾ, ಎಷ್ಟು ಸ್ಮೂತ್ ಇದೆ ನೋಡಿ, ಎಷ್ಟು ಸ್ಮೂತ್ ಇದೆ. Wow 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 wow. <laughs> Okay, ಇದು ಹೊಚ್ಕೊಂಡ್ ಮಕ್ಕೊಂಡ್ರೆ ಅಗದಿ ಮಸ್ತ್ ನಿದ್ದೆ ಹತ್ತತ್ತ. Okay, give me try. Okay, try ಮಾಡೋಣ ಬನ್ನಿ. ಓಕೆ, ಇಲ್ಲಿದೆ ನಮ್ಮ ಅಗದಿ ಮಸ್ತ್ ಇದೆ, ಅಗದಿ ಮಸ್ತ್ ಇದೆ, ಅಗದಿ ಸೂಪರ್ ಇದೆ. ಇದನ್ನ ಸೈಡ್ ಇಟ್ಟು ನಾವು ಇನ್ನ ನಾನಂತೂ ಮಕ್ಕೊಂತ ಇದ್ದೀನಿ. ಬಾಯ್ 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 ಎಲ್ಲರಿಗೂ. ಓ ಮೈ ಗಾಡ್, ನನಗೆ ನೆನಪ ಇಲ್ಲ, ನಾನು Unboxing ಮಾಡ್ತಾ ಇದ್ದೀನಿ, ನನಗೆ ನಿದ್ದೆ ಹತ್ತಿ ಬಿಡ್ತೈತಿ ಇನ್ನೂ ಶಬ್ದಾಗ. ಓಕೆ, ಇದನ್ನ ನಾನು ತಲೆಗುಂಬಿ ಇದಕ್ಕೆ ಈ ಒಂದು ಕ್ವಶನ್ ತೆಗೆದು ಮತ್ತೆ ಈ ಕ್ವಶನ್ ಹಾಕ್ತಾ ಇದ್ದೀನಿ. ಬನ್ನಿ. ಓಕೆ, ಅದ್ರ ಮ್ಯಾಗ ಹಾಕೊಂಡ್ಬಿಟ್ಟೆ. ಓಕೆ, ಜೀಪ್ ಎಲ್ಲಿ ಉಂಟು ಮಾರಾಯ? ಜೀಪ್ ಕೂಡ ಉಂಟಿಲ್ಲ ಈ ತರ. ಓಕೆ, ನಾವು ಇವಾಗ ಹಾಕಿದೀವಿ. ಮತ್ತೆ ಅಗದಿ ಮಸ್ತಾದ ನಮ್ಮ ಒಂದು ತೆಲಗುಂಬಿ ಆಗಿದೆ. ಇವಾಗ ನಾವು ಮಕ್ಕೊಂದು ನೋಡ್ತಾ ಇದೀವಿ, ಬನ್ನಿ. Oh my god, oh my god, oh my god, oh my god, oh my god. ಬನ್ನಿ ಹಾಗಾದ್ರೆ ಈ ಒಂದು Unboxing ಇಲ್ಲಿಗೆ ಎಂಡಾಗತ್ತೆ. ನಾನಂತೂ ಅಗದಿ ಮಸ್ತಾದ ಈ ಒಂದು ಪೌಡರ್ನ ತರಿಸಿದೀನಿ. ಅಗದಿ ಮಸ್ತ್ ನರಮ್ ನರಮ್ ಅನ್ಸಾಕೋತೈತಿ. ಒಂದ್ ರಾತ್ರಿ ಮಕ್ಕೊಂಡ್ ನೋಡಿದ್ರೆ ಅಗದಿ ಮಸ್ತ್ ಅನ್ಸುತ್ತೆ. ನೋಡೋಣ ಈ ಒಂದು ಬೆಡ್ಶೀಟ್ ಬೆಡ್ಶೀಟ್ ಹೊಚ್ಚಿ ಮಕ್ಕೊಳೋದು.
ಓಕೆ, ಇಲ್ಲಿ ನೋಡ್ಬೋದು ನಾವು ಇವಾಗ ಬ್ಲ್ಯಾಂಕೆಟ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಮತ್ತೆ ಇದು ಅಂತ.
ಓಕೆ, ಅಗದಿ ಮಸ್ತ್ ಐತೆ, ಅಗದಿ ಕೂಲ್ ಐತಿ. ನೀವು ಮಾಡ್ಬೇಕಾಗಿದ್ದು ಇವಾಗ ಈ ಒಂದು ವಿಡಿಯೋದಲ್ಲಿ ಸಬ್ಸ್ಕ್ರೈಬ್ ಮತ್ತೆ ಲೈಕ್. ಸಾರಿ, ಇನ್ನೊಂದು ನಾನು ಹೇಳೋದನ್ನ ಮಾಡ್ಬಿಟ್ಟೆ. ಬನ್ನಿ, ಅಮೆಜಾನ್ ಅಲ್ಲಿ ಎಷ್ಟು ಈ ಒಂದು ಹಣನ ಪೇ ಮಾಡಿ ತರಿಸ್ಕೋಬಹುದು ಅಂತೇಳಿ ಬನ್ನಿ. ಟೂ ಒನ್ ಜೀರೋ ಇಲ್ಲಿ ನಿಮಗೆ ಸ್ಕ್ರೀನ್ ಬರ್ತಾ ಇದೆ, ನೋಡೋಣ. ಇಲ್ಲಿ ನಾವು ಬಂದ್ವಿ, ನೋಡೋಣ ಇವಾಗ. Home winter warm luxury style ಅಂತ ಕಿಂಗ್ ಸೈಜ್ ಇದೆ. ಓಕೆ, ಇಲ್ಲಿ ನಾವು ನೋಡ್ಬೋದು ಕೆಳಗಡೆ ಹೋಗ್ತಾ ಹೋಗ್ತಾ ನಮಗೆ ಇಲ್ಲಿ ಒಂದು ಎರಡು ಮೂರು ಫೋಟೋನ ಕೂಡ ನಾವು ಇಲ್ಲಿ ನೋಡ್ಬೋದು ನೋಡಿ. ಮತ್ತೆ ಆ ಇಲ್ಲಿ ನಾವು ನೋಡ್ಬೋದು ಎರಡು ಜನ ಹೊಚ್ಕೊಂಡ್ ಮಕ್ಕೋಬಹುದು, ಆರಾಮ್ ಸರಿ ಮಕ್ಕೋಬಹುದು. ಇಲ್ಲೇ ಕೆಳಗಡೆ ಹೋದ್ರೆ ಹದಿನೈದು ರೂಪಾಯಿ ಪ್ರೈಸ್ ಇದೆ. ಕೆಳಗಡೆ ಹೋಗಿ ನಾವು ಹಣನ ಪೇ ಮಾಡಿ ಈ ಒಂದು ಪೋರ್ಟನ್ನ ನಮ್ಮ ಕೈಲಿ ನಾವು ತಗೋಬಹುದು. ಓಕೆ, ಕೆಳಗಡೆ ಹೋಗ್ತಾ ನಾವು ಬೈ ಮಾಡ್ಬೋದು. ಮತ್ತೆ ಕೆಳಗಡೆ ಹೋಗ್ತಾ ಕ್ಯಾಶ್ ಆನ್ ಡೆಲಿವರಿ ಇದೆ, ಮತ್ತೆ ಟೆನ್ ಡೇಸ್ ರಿಪ್ಲೇಸ್ಮೆಂಟ್ ಕೂಡ ಇದೆ, ಫ್ರೀ ಡೆಲಿವರಿ ಇದೆ. ಆಮೇಲೆ ನಾವು ನೋಡಿದ್ವಿ. ಮತ್ತೆ ನೀವು ಓಕೆ, ಇದರ ಒಂದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಮತ್ತೆ ಈ ಒಂದು ವಿಡಿಯೋನ ಪೂರಾ ಹೇಳ್ಬೇಕಂದ್ರೆ ಒಂದು ಸ್ಟಡಿ ಪರ್ಪಸ್ಗಾಗಿ ಈ ಒಂದು ವಿಡಿಯೋನ ನಾನು ಮಾಡಿದ್ದೀನಿ, ಡಿಸ್ಕ್ಲೇಮರ್ ಅಂತ ಹೇಳ್ಬೋದು. ಬನ್ನಿ ಹಾಗಾದ್ರೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಮತ್ತೊಮ್ಮೆ ಸಿಗೋಣ ಮತ್ತೊಮ್ಮೆ ಬೇರೆ ಪ್ರಾಡಕ್ಟ್ಗೆ ಮತ್ತೊಮ್ಮೆ ಅಗದಿ ಮಸ್ತಾದ ಒಂದು ಆಲ್ರೆಡಿ ನಾನು ಮಾಡಿಬಿಟ್ಟಿದ್ದೀನಿ ಗೇಮಿಂಗ್ ಮತ್ತೆ ವಿಲಾಗ್ ಮತ್ತೆ ಎಕ್ಸ್ಪೀರಿಯನ್ಸ್ ಮತ್ತೆ ಅಗದಿ ಮಸ್ತಾದ ಒಂದು ಆ ಟ್ರವಲ್ ಅನ್ನೋ ಇವೆಂಟ್, ಅಗದಿ ಮಸ್ತಾದ ಒಂದು ಇನ್ನೊಂದು ಮಾಡಿ ಬಿಡೋಣಂತೆ. ಸೆಕೆಂಡ್ ಮತ್ತೊಮ್ಮೆ ಸಕ್ಕ ಸಕ್ಕ ವಿಡಿಯೋನ ತೊಗೊಂಡ್ಬರ್ತೇನೆ. ನೀವು ಮಾಡ್ಬೇಕಾಗಿದ್ದು ಇನ್ನ ನಾನು ಹೇಳ್ತಾ ಇರೋ ಒಂದು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್. ಬನ್ನಿ ಹಾಗಾದ್ರೆ ಸಿಗೋಣ ಬದ್ದಿ ವಿಡಿಯೋದಲ್ಲಿ. ಬಾಯ್.